ಹಣಕಾಸಿನ ವಹಿವಾಟಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರರನ್ನು ಅಪಹರಿಸಲಾಗಿದೆ ಹಣಕಾಸಿನ ವಹಿವಾಟಿಗೆ ಸಂಬಂಧಪಟ್ಟಂತೆ ನಗರ ಗುತ್ತಿಗೆದಾರ ಮೋಹನ್ ಚವ್ವಾಣ್ ಅವರ ಅಪಹರಣ ಪ್ರಕರಣದಲ್ಲಿ ಹತ್ತು ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ತಿಳಿಸಿದ್ದಾರೆ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಕಳೆದ ಬುಧವಾರ ಬಸಪ್ಪ ದಾಲ್ವಾಯಿ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಜನರ ಗುಂಪು ಗುತ್ತಿಗೆದಾರ ಮೋಹನ್ ಚೌಹಾನ್ ಮೇಲೆ ಹಲ್ಲೆ ನಡೆಸಿತ್ತು ಮತ್ತು ಹುಬ್ಬಳ್ಳಿ ಗೋಕುಲ್ ರಸ್ತೆ ಪೊಲೀಸ್ ಠಾಣೆ ಪ್ರದೇಶದ ಗನ್ ಗನ್ಫಾಯಿಂಟ್ನಲ್ಲಿ ಅವರ ಕಾರಿನಲ್ಲಿ ಅಪಹರಿಸಿದೆ ಅಪಹರಣಕ್ಕೂ ಒಳಗಾದಂಥ ಮೋಹನ್ ಅವರ ಸಹೋದರ ಅರವಿಂದ್ ಚವ್ವಾಣ್ ಈ ವಿಷಯದಲ್ಲಿ ಗೋಕುಲ್ ರಸ್ತೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದಾಗ ಅವರು ಪೊಲೀಸರ ಮೇಲೆ ದಾಳಿ ಮಾಡಲು ಯತ್ನಿಸಿದ್ದಾರೆ ಮತ್ತು ಓಡಿ ನಂತರ ಪೊಲೀಸರು ಆರೋಪಿಗಳನ್ನು ಬೆನ್ನಟ್ಟಿಯನ್ನು ಬಂಧಿಸಲಾಗಿದೆ ಉದ್ಯಾನದ ಸಮೀಪದಿಂದ ಮುಖ್ಯ ಆರೋಪಿ ಬಸಪ್ಪ ದಾಲ್ವಾ ದಾಲ್ವಾಯ್ ಸೇರಿದಂತೆ ಹತ್ತು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅಂತ ಅವರು ಹೇಳಿದರು ಗುತ್ತಿಗೆದಾರ ಮೋಹನ್ ಚೌಹಾಣ್ ಅವರನ್ನ ಬೆಳಗಾವಿ ಜಿಲ್ಲೆಯ ಬೈಲ್ಹೊಂಗಲ್ ಬಳಿ ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ ಘಟನೆ ಸಂಬಂಧಪಟ್ಟಂತೆ ಹಣಕಾಸಿನ ವಹಿವಾಟಿನಿಂದಾಗಿ ಅಪಹರಣ ಸಂಭವಿಸಿದೆ ಅಂತ ತಿಳಿದು ಬಂದಿದೆ ಈ ಘಟನೆಯಲ್ಲಿ ಒಟ್ಟು ಮೂರು ಪ್ರಕರಣಗಳನ್ನು ನೋಂದಾಯಿಸಲಾಗಿದ್ದು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಮುಖ್ಯ ಆರೋಪಿ ಬಸಪ್ಪ ದಾಲ್ವಾಯ್ ವಿರುದ್ಧ ನೋಂದಾಯಿತ ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನು ಸ್ವೀಕರಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ ಈ ಘಟನೆಯಲ್ಲಿ ಇನ್ನೂ ಹತ್ತು ಜನರು ಭಾಗಿಯಾಗಿದ್ದಾರೆ ಅಂತ ಶಂಕಿಸಲಾಗಿದ್ದು ಮತ್ತು ಅವರನ್ನ ಆದಷ್ಟು ಬೇಗ ಬಂಧಿಸಲಾಗುವುದು ಅಂತ ಹೇಳಿದ್ರು ವರದಿ ಪ್ರಕಾಶ್ ದೂಪ್ ಮಹಾಯುದ್ಧ ನ್ಯೂಸ್ ಧಾರವಾಡ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯಲ್ಲಿರುವಂಥ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರ್ಹದ್ನಲ್ಲಿ ಇರುವಂಥ ತೋಳನ್ಕೆರೆ ಏರಿಯಾದಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಸುಮಾರಲ್ಲಿ ಅಲ್ಲಿ ಅರವಿಂದ್ ಚವ್ಹಾಣ್ ಅನ್ನುವಂಥ ವ್ಯಕ್ತಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ನೀಡುವಂಥ ಕಂಪ್ಲೇಂಟಲ್ಲಿ ತಮ್ಮ ಆಫೀಸಲ್ಲಿ ತಮ್ಮ ತಮ್ಮ ಆಗಿರುವಂಥ ಮೋಹನ್ ಚವ್ಹಾಣ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಏಕಾಏಕಿ ಆಫೀಸ್ಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಮತ್ತು ಕೊಲೆ ಪ್ರಯತ್ನ ಮಾಡಿ ಮೋಹನ್ ಚೌಹಾಣ್ ಅನ್ನೋ ವ್ಯಕ್ತಿಯನ್ನು ತಮ್ಮ ಫೋರ್ ವೀಲರಲ್ಲಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದು ಕಂಪ್ಲೇಂಟನ್ನು ಕೊಡ್ತಾರೆ ಇಮಿಡಿಯೇಟಾಗಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳು ಮುಖ್ಯವಾಗಿ ಕ್ರೈಮ್ ಸಿಬ್ಬಂದಿಗಳು ಆ ವಾಹನದ ಡೀಟೇಲ್ಸ್ ಏನು ಲಭ್ಯ ಇತ್ತು ಮತ್ತು ಆರೋಪಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇವ್ರಿಗಿರುತ್ತೆ ಹಾಗಾಗಿ ಆರೋಪಿಗಳ ಬಗ್ಗೆ ಎತ್ತಂಥ ಮಾಹಿತಿ ಮೇರೆಗೆ ವಾಹನ ಮತ್ತು ಆರೋಪಿಯನ್ನು ಅದರ ಜೊತೆಗೆ ಯಾರು ಅಪಹರಣಕ್ಕೊಳಗಾಗಿತ್ತು ಆ ವ್ಯಕ್ತಿಯನ್ನು ರೆಸ್ಕ್ಯೂ ಮಾಡಲಿಕ್ಕೆ ಇಮಿಡಿಯೇಟಾಗಿ ನಮ್ಮ ವೈರ್ಲೆಸ್ ಕಂಟ್ರೋಲ್ ರೂಮ್ಗೆ ಧಾರವಾಡ ಜಿಲ್ಲೆ ಬೆಳಗಾಂ ಜಿಲ್ಲೆಗೆ ಮಾಹಿತಿಯನ್ನು ನೀಡಿದ್ದಾರೆ ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಆ ವಾಹನವನ್ನು ಚೇಸ್ ಮಾಡುವಂಥ ಕೆಲಸ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಏರ್ಪೋರ್ಟ್ ಮುಂಭಾಗದಲ್ಲಿ ಬ್ರಿಡ್ಜ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅಡ್ಡ ಆಗ್ತಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳ ಮೇಲೆ ಕೂಡ ಯಾವುದೇ ಕಾರಣಕ್ಕೂ ಅವರು ವಾಹನವನ್ನು ನಿಲ್ಲಿಸದೆ ಏಕಾಏಕಿ ಹಾಯಿಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ದಾರೆ ಅದು ಮುಂದುವರೆದು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ಒಂದು ಹೋಟೆಲ್ ಸಮೀಪದಲ್ಲಿ ಇರುವಂಥ ರಸ್ತೆಯಲ್ಲಿ ಕೂಡ ಅಡ್ಡ ಹಾಕಲಿಕ್ಕೆ ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ ಬಿ ಎಸ್ ಐ ಸೇರಿದಂತೆ ಅವರ ಸಿಬ್ಬಂದಿ ಮತ್ತು ನಮ್ಮ ಸಿಬ್ಬಂದಿ ಅಡ್ಡ ಹಾಕಲಾಗಿ ಪ್ರಕರಣದ ಮೊದಲನೇ ಆರೋಪಿ ಏನಿದ್ದಾನೆ ಬಸಪ್ಪ ದಳವಾಯಿ ಅಂತ ಅವನು ಮತ್ತು ಅವನ ಜೊತೆ ಕೆಲ ವ್ಯಕ್ತಿಗಳು ಸಿಕ್ಕಿದ್ದಾರೆ ನಂತರ ಬೆಳಗಾಂ ಜಿಲ್ಲೆಯ ಒಂದು ಭಾಗದಲ್ಲಿ ಯಾರು ಅಪಹರಣಕ್ಕೊಳಗಾಗಿದ್ದ ಮೋಹನ್ ಚೌಹಾಣ್ ಈ ವ್ಯಕ್ತಿಯನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರೆಸ್ಕ್ಯೂ ಮಾಡಿದ್ದಾರೆ ಒಟ್ಟು ಈ ಪ್ರಕರಣದಲ್ಲಿ ಹತ್ತು ಜನರನ್ನು ದಸ್ತಗಿರಿ ಮಾಡಲಾಗಿದೆ ಅವರ ಹೆಸರುಗಳು ಬಸಪ್ಪ ದಳವಾಯ್ ಕೃಷ್ಣಪ್ಪ ಬಡಿಗೇರ್ ಮಜೀದ್ ಸಾಬ್ ನದಾಫ್ ರುದ್ರಪ್ಪ ಭಜಂತ್ರಿ ಶಂಕರ್ ಹಿರೇಮೇತ್ರಿ ನಜೀರ್ ಮಕಾಂದಾರ್ ಹನುಮಂತ ಕಲ್ಕುಟ್ರ ಚನ್ನಪ್ಪ ಮನವಟ್ಟರ್ ಶೇಖಪ್ಪ ಕಲ್ವಟ್ಟರ್ ಮತ್ತು ಭೀಮಪ್ಪ ಕಲ್ವಟ್ಟರ್ ಅಂತ ಒಟ್ಟು ಈಗಾಗಲೇ ಹತ್ತು ಜನರನ್ನು ವಶಕ್ಕೆ ತಗೊಂಡಿದ್ದಾರೆ ಇದರಲ್ಲಿರುವಂಥ ಮೊದಲನೇ ಆರೋಪಿ ಏನಿದ್ದಾರೆ ಅಂದರೆ ಸಬ್ ಕಾಂಟ್ರ್ಯಾಕ್ಟ್ ಮಾಡುವಂಥ ವ್ಯಕ್ತಿ ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂಥ ಸಬ್ ಜೈಲಲ್ಲಿ ಬ್ಯಾರೆಕ್ಸನ್ನು ಕಟ್ಟುವಂಥ ಕೆಲಸವನ್ನು ಈ ಅರವಿಂದ್ ಚವ್ಹಾಣ್ ಮತ್ತು ಮೋಹನ್ ಚವ್ ಇವರಿಗೆ ಅಲರ್ಟ್ ಆಗಿರುತ್ತೆ ಅದನ್ನು ಸಬ್ ಕಾಂಟ್ರ್ಯಾಕ್ಟು ಇವನು ಬಸಪ್ಪ ದಳವಾಯಿ ಏನಿದ್ದಾನೆ ಅವನಿಗೆ ನೀಡಲಾಗಿರುತ್ತೆ ಆ ಸಂದರ್ಭದಲ್ಲಿ ಸುಮಾರು ತೊಂಬತ್ತು ಲಕ್ಷದಷ್ಟು ಹಣದ್ದು ಟ್ರಾನ್ಸಾಕ್ಷನ್ ಆಗಿದೆ ಅದರಲ್ಲಿ ಈ ಅರ್ಧಂಬರ್ಧ ಕೆಲಸ ಮಾಡಿದ್ರ ಹಿನ್ನೆಲೆಯಲ್ಲಿ ಅವ್ನು ಕೆಲಸ ಮಾಡಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಹಣವನ್ನೇ ನಾವು ಕೊಟ್ಟಿದ್ದೀವಿ ಅಷ್ಟಾಗೂ ಕೂಡ ಕಳೆದ ಎರಡು ಮೂರು ವರ್ಷದಿಂದ ನಮಗೆ ಪೀಡಿಸ್ತಾ ಇದ್ದ ಹಿಂದೆ ಒಮ್ಮೆ ಅಪಹರಣಕ್ಕೆ ಪ್ರಯತ್ನ ಕೂಡ ಮಾಡಿದ್ದ ಆ ಸಂದರ್ಭದಲ್ಲಿ ಪಂಚಾಯಿತಿ ಮಾಡಿ ನಾವು ವ್ಯವಹಾರ ಮುಗಿಸ್ಕೊಂಡಿದ್ವಿ ಅಷ್ಟಾಗಿಯೂ ಕೂಡ ಈ ಒಂದು ಘಟನೆ ನಡೆದಿದೆ ಈ ರೀತಿ ಅಪಹರಣ ಮಾಡಿದ್ದಾನೆ ಅನ್ನುವಂಥದ್ದು ನಮ್ಮ ಕಂಪ್ಲೇಂಟ್ ಹೇಳುವಂಥದ್ದು ಈ ಇತರೆ ಆರೋಪಿಗಳೇನಿದ್ದಾರೆ ಇವರು ಇವನತ್ರ ಲೇಬರ್ ಕಾಂಟ್ರ್ಯಾಕ್ಟ್ ಕೆಲಸ ಮಾಡುವಂಥ ವ್ಯಕ್ತಿಗಳು ಲೇಬರ್ ಸಪ್ಲೈ ಮಾಡುವಂಥದ್ದು ಸೆಂಟ್ರಿಂಗ್ ಕೆಲಸ ಮಾಡುವಂಥದ್ದು ಅದೇ ರೀತಿ ಮಟೀರಿಯಲ್ ಸಪ್ಲೈ ಮಾಡುವಂಥದ್ದು ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇವನಿಗೆ ಸಪೋರ್ಟ್ ಮಾಡುವಂಥವ್ರು ನಿರಂತರವಾಗಿ ಇವರು ತಮ್ಮ ಕೆಲಸ ಮಾಡಿರೋ ಹಣ ಏನು ಕೊಡಬೇಕು ಅಂತಂದಾಗ ಇಲ್ಲಿ ಮೋಹನ್ ಚವ್ಹಾಣ್ ಅವರು ಎಷ್ಟು ಹಣ ಕೊಡಬೇಕು ಅವ್ರು ಕೊಟ್ಟಾಗ ಕೊಡ್ತೀನಿ ಅಂತಂದೇ ನಿರಂತರವಾಗಿ ಹೇಳ್ತಾ ಬರ್ತಿರ್ತಾನೆ ಮತ್ತು ಎಲ್ಲರದ್ದು ಕಡೆಯಿಂದ ಹಣದ ಒತ್ತಡ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವನು ಅವರೆಲ್ಲರೂ ಸೇರಿಕೊಂಡು ಅವನ್ನ ಎತ್ತೊಂಬಂದು ಬಿಡೋಣ ಎತ್ತಾಕ್ಕೊಂಬಂದು ಹಣ ಕೊಟ್ಟರೆ ವಾಪಸ್ ಬಿಡೋಣ ಅನ್ನೋವಂಥ ನಿರ್ಣಯವನ್ನು ಬೆಳಗಾವಿ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಮಾಡಿ ನಂತರ ಇಲ್ಲಿ ಬಂದು ಈ ಒಂದು ಇನ್ಸಿಡೆಂಟನ್ನು ಮಾಡಿದ್ದಾರೆ ಈ ಪ್ರಕರಣದಲ್ಲಿ ಇನ್ನೂ ಸುಮಾರು ಹತ್ತಕ್ಕೂ ಹೆಚ್ಚು ಆರೋಪಿಗಳು ನಮಗೆ ಬೇಕಾಗಿದ್ದಾರೆ ಇದರಲ್ಲಿ ಪ್ರಮುಖವಾಗಿ ಯಾರು ಈ ಬಸಪ್ಪ ದಳವಾಗಿದ್ದಾನೆ ಅವನ ಜೊತೆ ಇದ್ದಂಥವ್ರು ಅವನ ಕುಟುಂಬ ಸದಸ್ಯರು ಮತ್ತು ಅವನ ಜೊತೆ ನಿಕಟ ಸಂಪರ್ಕದಲ್ಲಿದ್ದವರು ಯಾರಿಗೆ ಒಂದು ಅಪಹರಣದ ಒಂದು ಕೃತ್ಯವನ್ನು ಎಸಗಲಿಕ್ಕೆ ಕಾನ್ಸ್ಪಿರಸಿ ಮಾಡಿದರು ಅವರೂ ಸೇರಿದಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಬೇರೆ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ಕೆಲಸ ಮಾಡ್ತಾರೆ ಆದಷ್ಟು ಬೇಗ ಉಳಿದ ಆರೋಪಗಳನ್ನ ಕೂಡ ಕೆಲಸ ಮಾಡ ದಸ್ತಗಿರಿ ಮಾಡೋ ಕೆಲಸ ಮಾಡಲ್ಲ